ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ನೇತೃತ್ವದಲ್ಲಿ ನಡೆದ ನೂರಾರು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಜಂಟಿ ಕಾರ್ಯಕ್ರಮ ಹಾಗೂ ದ ಸಂಸ ಸುವರ್ಣ ಮಹೋತ್ಸವ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನರಾಮ್ ಜಯಂತಿ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಬಹುಜನರ ಒಲವು ನಿಲುವು ರಾಷ್ಟ್ರೀಯ ವಿಚಾರ ಸಂಕಿರಣ ಐತಿಹಾಸಿಕ ಸಮಾವೇಶದಲ್ಲಿ ಪಾಲ್ಗೊಂಡ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ಶತಸಿದ್ಧ, ನಮ್ಮ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕೆ ಎಂದು ಡಾಕ್ಟರ್ ಎನ್ ಮೂರ್ತಿರವರು ಸುದ್ದಿಗೋಷ್ಠಿ ನಡೆಸಿದರು.
ಮೊನ್ನೆ ಏಪ್ರಿಲ್ ಹದಿನೈದನೇ ತಾರೀಕು ಬೆಂಗಳೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಡಿ ಎಸ್ ಎಸ್ನ ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನರಾಮ್ ಜಯಂತಿ ಆಚರಣೆಯನ್ನು ಮಾಡಿದ್ವಿ. ಈ ಐತಿಹಾಸಿಕ ಸಮಾವೇಶದಲ್ಲಿ ಪ್ರಮುಖ ನಿರ್ಣಯಗಳನ್ನು ಸಭೆ ಅಂಗೀಕರಿಸ್ತು. ಆ ನಿರ್ಣಯಗಳಲ್ಲಿ ಒಂದನೆಯ ನಿರ್ಣಯ ಏನು, ಆರ್ ಪಿ ಬಿ ಪ್ರಸಕ್ತ ಲೋಕಸಭಾ ಚುನಾವಣೆಯಲ್ಲಿ ದೇಶದಾದ್ಯಂತ ಬಹುತೇಕ ಸ್ಪರ್ಧೆ ಮಾಡಿದೆ. ಆರ್ ಪಿ ಬಿ ಸ್ಪರ್ಧೆ ಮಾಡದೆ ಉಳಿದಿರುವಂತಹ ಹಲವಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲ ಮಾಡಬೇಕು ಅಂತ ಹೇಳಿ ಸಭೆ ನಿರ್ಣಯವನ್ನು ಮಾಡಿತು. ದೇಶದಲ್ಲಿ ಈ ಚುನಾವಣೆ, ಈ ಲೋಕಸಭಾ ಚುನಾವಣೆ ಅತ್ಯಂತ ಪ್ರಮುಖವಾದಂಥ ಸಂದರ್ಭ. ತರಾತುರಿಯಲ್ಲಿ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ನಾನೂರು ಸೀಟ್ಗಳನ್ನು ಪಡಿಬೇಕು ಅಂತ ಹೇಳಿ ಬಿ ಜೆ ಪಿ ಪ್ರಯಾಸವನ್ನು ಪಡ್ತಾ ಇದೆ. ನಾವು ಬಹುಮತ ಬಂದರೆ ಸಂವಿಧಾನವನ್ನು ಬದಲು ಮಾಡ್ತೇವೆ ಅಂತ ಹೇಳಿ ಬಿ ಜೆ ಪಿಯ ಮಂತ್ರಿಗಳು, ಶಾಸಕರೇ ಅಲ್ಲಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಎಲ್ಲೂ ಕೂಡ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳಾದ ಮೋದಿಜಿರವರಾಗಲಿ, ಅವರ ಪಕ್ಷದ ಪ್ರಮುಖರು ಅದನ್ನು ನಿರಾಕರಿಸಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಹೇಳಿಕೆಗಳನ್ನು ಕೊಟ್ಟು ಮತ ಪಡೆಯೋಕ್ಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಏನಾದರೂ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಮೊದಲು ಅವರು ಕೈ ಹಾಕೋದು ಸಂವಿಧಾನಕ್ಕೆ ಮತ್ತು ಮೀಸಲಾತಿಗೆ.
ಹಿಂದೂ ಹಿಂದುತ್ವ ಭ್ರಮೆ ಇವ್ರ ತಲೆಯಲ್ಲಿ ಒಕ್ಕಿದೆ. ದೇಶದಲ್ಲಿ ಅರಾಜಕತೆ ಉಂಟಾಗ್ತದೆ. ಈ ದೇಶದ ಮಹಿಳೆಯರು, ಸ್ತ್ರೀ ಸ್ತ್ರೀಗೆ ಸಂವಿಧಾನದಲ್ಲಿ ಏನು ಹೆಚ್ಚು ಆದ್ಯತೆ, ಹಕ್ಕು, ಘನತೆ, ಗೌರವವನ್ನು ಕೊಟ್ಟಿದೆ, ಅದೆಲ್ಲವನ್ನು ಕೂಡ ಕಿತ್ತಾಕ್ತಾರೆ, ಶಿಲಾಯುಗಕ್ಕೆ ಕೊಂಡೊಯ್ತಾರೆ. ಅಸ್ಪೃಶ್ಯತಾ ಆಚರಣೆ ಮತ್ತು ದುಡಿಯುವ ಜನರ ಭಾವನೆಗಳನ್ನು ಅರಿದಲೇ ಈ ಎಲ್ಲನೂ ಕೂಡ ಬುಡಮೇಲು ಮಾಡೋ ಅಂಥ ಸಂದರ್ಭ ಇರೋದ್ರಿಂದ ನಾವು ಬಿ ಜೆ ಪಿಯನ್ನು ಸೋಲಿಸಲೇಬೇಕಾಗಿದೆ. ಆದ್ದರಿಂದ ನಾಗರಿಕರು, ಪ್ರಬುದ್ಧ ಮತದಾರರು ಈ ಸಂದರ್ಭದಲ್ಲಿ ಯೋಚನೆಯನ್ನು ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ತಮ್ಮ ಮತವನ್ನು ಹಣಕ್ಕೆ, ಮದ್ಯಕ್ಕೆ ಮಾರಾಟವನ್ನು ಮಾಡ್ಕೋಬಾರದು. ಪ್ರಬುದ್ಧತೆಯಿಂದ ಒಳ್ಳೆ ಉಮೇದುವಾರಿಕೆ ಸಲ್ಲಿಸಿರುವಂಥವ್ರಿಗೆ, ಅಭ್ಯರ್ಥಿಗಳಿಗೆ ಮತವನ್ನು ಸಲ್ಲಿಸಬೇಕು. ಮತ್ತು ಅದಕ್ಕೆ ಬಿ ಜೆ ಪಿಗೆ ಸರಿಸಮಾನವಾದಂತಹ ಪಕ್ಷ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು. ಕಾಂಗ್ರೆಸ್ ಪಕ್ಷದ ಇಂಡಿಯಾ ಒಕ್ಕೂಟ ಏನಿದೆ, ಆ ಒಕ್ಕೂಟದ ಪ್ರಮುಖರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿಯವರು, ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಆ ಪಕ್ಷವನ್ನು ಬೆಂಬಲ ಮಾಡಬೇಕು ಅಂತ ಹೇಳಿ ಈ ಕಾ ಐತಿಹಾಸಿಕ ಸಮಾವೇಶವನ್ನು ಸಂಘಟಿಸಿದಂತಹ ನೂರು ಸಂಘಟನೆಗಳು, ದಲಿತ, ಪ್ರಗತಿಪರ ಸಂಘ, ರೈತ ಸಂಘಟನೆಗಳು ಎಲ್ಲನೂ ಕೂಡ ಒಕ್ಕೊರಲಿನಿಂದ ತೀರ್ಮಾನವನ್ನು ಮಾಡಿದ್ದಾರೆ. ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಂತಹ ಪ್ರಮುಖ ಮುಖಂಡರುಗಳು ರೈತ ಸಂಘದ ಸನ್ಮಾನ್ಯ ಶ್ರೀ ವೀರಸಂಗಯ್ಯನವರು, ದಾಸಂಸದ ಹಿರಿಯ ಮುಖಂಡರಾದಂತಹ ಹೆಬ್ಬಾಳದ ವೆಂಕಟೇಶ್ ಅವರು, ಆದಿಜಾಂಬವ ಸಂಘದ ಹಿರಿಯ ಮುಖಂಡರಾದಂಥ ಸಿದ್ದರಾಜುರವರು, ಮತ್ತೊಬ್ಬ ಆದಿಜಾಂಬವ ಸಂಘಟನೆಯ ರಾಜ್ಯಾಧ್ಯಕ್ಷರು ಮುಖಂಡರಾದಂಥ ಡಾಕ್ಟರ್ ಭೀಮರಾಜುರವರು, ಪಿ ವಿ ಸಿ ರಾಜ್ಯಾಧ್ಯಕ್ಷರಾದಂಥ ಹಿರಿಯ ಮುಖಂಡರಾದಂಥ ಮುನಿ ಆಂಜನಪ್ಪನವರು ಮತ್ತು ಮತ್ತೊಬ್ಬ ಹಿರಿಯ ಮುತ್ಸದ್ದಿ ಆದಿಜಾಂಬವ ಸಂಘದ ಪ್ರಕಾಶ್ರವರು, ಅಖಿಲ ಭಾರತ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಿರಿಯರಾದಂಥ ಮುನ್ರಾಜು ಅವರು, ಅಖಿಲ ಭಾರತ ಆದಿಜಾಂಬವ ಸಂಘದ ಅಧ್ಯಕ್ಷರಾದಂಥ ರಮೇಶ್ವರವರು, ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂಥ ರಾಜಣ್ಣವರು, ಬಹುಜನ ಚಳುವಳಿಯ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪನವರು, ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಗೋಪಾಲ್ರವರು ಹಾಗೂ ಅತ್ಯಂತ ಪ್ರಮುಖರಾದಂತಹ ಹಿರಿಯ ಶ್ರೇಣಿಯ ನಿವೃತ್ತ I R S ಶ್ರೇಣಿಯ ಅಧಿಕಾರಿಗಳಾದಂಥ ಭೀಮಾಶಂಕರ್ ಅವರು ಹಾಗೂ ಅಲ್ಪಸಂಖ್ಯಾತರ ಸಂಘದ ಪ ಪಾಷ ಮುಂತಾದಂತಹ ನೂರು ಸಂಘಟನೆಗಳ ಮುಖಂಡರುಗಳು ಪಾಲ್ಗೊಂಡಿದ್ದರು. ಆ ಎಲ್ಲ ಆ ಎಲ್ಲ ಸಂಘಟನೆಗಳ ಮುಖಂಡರಿಗೆ ಮತ್ತು ಪಾಲ್ಗೊಂಡಿದ್ದಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ನನ್ನ ಮುಖ ಆತ್ಮೀಯ ಒಡನಾಡಿ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಮತ್ತು ದಲಿತ ಸಂಘರ್ಷ ಸಮಿತಿಯ ಅನೇ ಎಲ್ಲ ಜಿಲ್ಲೆಯ ಮುಖಂಡರುಗಳು ಪಾಲ್ಗೊಂಡಿದ್ರು. ಅವರೆಲ್ಲರಿಗೂ ಕೂಡ ನನ್ನ ಮನದಾಳದ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ದಲಿತ ಸಂಘರ್ಷ ಸಮಿತಿಯಲ್ಲಿ ಕಾಲ್ ಪಾಲ್ಗೊಂಡಿದ್ದಂಥ ತಾಲೂಕು, ಜಿಲ್ಲೆ, ಹೋಬಳಿ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ಈ ಕಾರ್ಯಕ್ರಮ ಅತ್ಯಂತ ಐತಿಹಾಸಿಕವಾಗಿ ನೆರವೇರಿಸಿ ತುಂಬ ಸ್ವಚ್ಛಂದವಾಗಿ ನಡೆಸಿಕೊಟ್ಟಿದ್ದಕ್ಕೆ ಅವರು ಮತ್ತೊಮ್ಮೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಆರ್ ಪಿ I ಬಿಯಿಂದ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಸಲ್ಲಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತುಂಬ ಒಂದು ಆತ್ಮೀಯತೆಯಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ.
Sir, guarantee guarantee Congress guarantee ಕೊಟ್ಟಾಗ ಟೀಕೆ ಮಾಡ್ತಿದ್ರು ಬಿಜೆಪಿ ಅವರು. ಆದರೆ ಈ ಬಿಜೆಪಿ ಅವರ ಗ್ಯಾರಂಟಿ ಅನ್ನೋ ಪದ ತಗೊಂಡು ಗ್ಯಾರಂಟಿಗಳಿದ್ದಾರೆ ಹೇಳಿ.
ಇಲ್ಲ, ಈ ಅವರು ಗ್ಯಾರಂಟಿ ಅಂತ ಹೇಳಿದ್ರು, ಇವರು ಗ್ಯಾರಂಟಿ ಅಂತ ಹೇಳಿದ್ರು, ಅದ್ರಾಗೇನು ವ್ಯತ್ಯಾಸ ಇಲ್ಲ. ಸಿದ್ದರಾಮಯ್ಯನವರು ಹೇಳಿದಂತೆ ನಡ್ಕೊಂಡಿದ್ದಾರೆ. ಗ್ಯಾರಂಟಿ ಅಂದರೆ ಈಗಾಗಲೇ ಕೊಡ್ತಾ ಇದ್ದಾರೆ. ಮೋದಿಜಿಯವರಿಗಾಗಲೇ ಗ್ಯಾರಂಟಿ ಅಂತೇಳಿ ಅನೇಕ ಸುಳ್ಳುಗಳನ್ನು ಹೇಳ್ಕೊಂಡು ಬಂದವ್ರೆ. ಎರಡು ಕೋಟಿ ಉದ್ಯೋಗ ಕೊಡ್ತಾನೆ ಅಂದರು, ಕೊಟ್ರಾ? ಹದಿನೈದು ಲಕ್ಷ ಪ್ರತಿಯೊಬ್ಬರು ಅಕೌಂಟ್ಗೆ ಹಾಕ್ತೀನಿ ಅಂದರು, ಹಾಕಿರಾ? ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಪ್ರತಿಯೊಬ್ಬರಿಗೂ ಮನೆ ಕಟ್ಸ್ಕೊಡ್ತೀವಿ ಅಂದರು, ಕೊಟ್ಟು ಕಳ್ಸಿಕೊಟ್ರಾ? ಮತ್ತು ಎಲ್ಲ ಉದ್ಯೋಗಗಳು ಕಟ್ಸ್ಕೊಡ್ತೀವಿ ಅಂದವರು ಇಪ್ಪತ್ತ್ಮೂರು ಸರ್ಕಾರಿ ಸಂಸ್ಥೆಗಳನ್ನು ಮಾರಾಟ ಮಾಡಿ ಲಕ್ಷಾಂತರ ಉದ್ಯೋಗಗಳು ಹೊರಟೋಗಿದೆ, ಎಲ್ಲ ನಿರುದ್ಯೋಗಿಗಳಾಗಿದ್ದಾರೆ, ಹಸಿವು ಹಾಹಾಕಾರ ನಡೀತಾ ಇದೆ. ಮತ್ತು ಕೊರೋನಾ ಬಂದಾಗ ವಿದೇಶಗಳಿಗೆ ಲಸಿಕೆಗಳನ್ನು ಪೂರೈಸಿ ಉಳಿದಿದ್ದನ್ನು ಇಲ್ಲಿ ಕೊಟ್ಟರು. ಈ ಥರದ ನೀತಿಗಳು, ಈ ಥರದ ಇಬ್ಬಂದಿ ನೀತಿಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಮೋದಿಜಿಯವರು ಅವ್ರ ಹತ್ರ ಇದ್ದಂಥ ಆತ್ಮೀಯರು, ಅವ್ರ ಪಕ್ಷದಾಗಿದ್ದರು, ಸುತ್ತಮುತ್ತ ಇದ್ದರು ಎಲ್ಲರೂ ಕೂಡ ಮಹಾ ಸುಳ್ಳು ಹೇಳ್ತಾರೆ ಅಂತೇಳಿ ಹೇಳ್ತಾರೆ. ಒಬ್ಬ ಆ ಒಂದು ಪವಿತ್ರವಾದಂಥ ಪ್ರಧಾನಿ ಹುದ್ದೆ ಇದೆಯಲ್ಲ, ಅದು ಅತ್ಯಂತ ಪವಿತ್ರವಾದಂಥ ಹುದ್ದೆ, ಪ್ರಧಾನಿ ಹುದ್ದೆ. ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ಬಾರ್ದು. ಹಿಂದೆ ರಾಜರುಗಳು ಅವರು ಯಾರಾದರೂ ಒಳ್ಳೆ ಅಂದರು ಅಥವಾ ಶೌರ್ಯ ಸಾಹಸ ಮಾಡೋದ್ರಿದ್ರೆ ತನ್ನ ಪದಕಗಳನ್ನ ಬಿಚ್ಚಿಕೊಟ್ಬಿಟ್ಟಿದ್ರು. ಹೋಗು, ನಿನಗೆ ಏಳು ಹಳ್ಳಿ ಕೊಟ್ಟಿದ್ದೀನಿ, ಈ ರಾಜ್ಯ ಕೊಟ್ಟಿದ್ದೀನಿ ಅಂತಿದ್ರು. ಆ ಥರ ದೊಡ್ಡತನ ಬರಬೇಕೇ ವಿನ ಸುಳ್ಳು ಹೇಳ್ಬಾರ್ದು, ಒಳ್ಳೇದಲ್ಲ.